ನಮಸ್ಕಾರ, ಶುಭೋದಯ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ರಾಯರ ಏಳು ದಿನದ ಸಂಕಲ್ಪ ಸೇವೆಯನ್ನು ನಾನು ಪ್ರಾರಂಭ ಮಾಡಿದ್ದೀನಿ. ಅದರ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಹೋಗ್ತೀನಿ ನಿಮಗೆ. ಮೊದಲನೇದಾಗಿ ಬೆಳಗ್ಗೆನೇ ಎದ್ದು ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ನಿಧಾನವಾಗಿಯೇ ಈ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಪೂಜೆಗೆ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಐದು ತುಪ್ಪದ ದೀಪ. ನಮ್ಮನೇಲಿ ಮಣ್ಣಿನ ದೀಪಕ್ಕಿಂತ ಬೆಳ್ಳಿ ದೀಪ ಇತ್ತು ಅಂತ ಹೇಳಿ ನಾನು ಅದನ್ನೇ ಉಪಯೋಗಿಸಿದ್ದೀನಿ. ನಿಮಗೆ ನಾನು ಹೇಳ್ಕೊಡ್ತೀನಿ, ನನ್ನ ಏಳು ದಿನ ಸಂಕಲ್ಪ ಸೇವೆ ಮುಗಿದ ಮೇಲೆ ನಾನು ನಿಮ್ಗೆ ಇದನ್ನು ಹೇಳ್ಕೊಡ್ತೀನಿ ಯಾವ ರೀತಿ ಮಾಡಬೇಕಂತ. ನೀವು ಬೇಕಿದ್ದರೆ ಮಣ್ಣಿನ ದೀಪ ಕೂಡ ಬಳಸ್ಕೊಳ್ಬಹುದು ಅಥವಾ ಹಿತ್ತಾಳೆ ದೀಪ ಕೂಡ ನೀವು ಬಳಸ್ಕೊಳ್ಬಹುದು. ರಾಯರ ಬೃಂದಾವನಕ್ಕೆ ನಾನು ಅಲಂಕಾರ ಮಾಡ್ಕೊಂಡಿದ್ದೀನಿ. ಜೊತೆಗೆ ಗಣಪತಿಯ ವಿಗ್ರಹವನ್ನು ರಾಯರ ಬೃಂದಾವನದ ಮುಂದೆ ಒಂದು ಪ್ಲೇಟ್ನಲ್ಲಿ ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಐದು ತುಪ್ಪದ ದೀಪವನ್ನು ಹಚ್ಚಿಟ್ಕೊಳ್ಬೇಕು. ಹಚ್ಚಿಟ್ಕೊಂಡು ನಾವು ಮೊದಲನೇ ದಿನ ನಾನು ಗಣಪತಿಗೆ ಸಂಕಲ್ಪವನ್ನು ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಪೂಜೆಗೆ ಯಾವುದೇ ರೀತಿ ವಿಘ್ನಗಳು ಬರದೇ ಇರಲಿ ಅಂತ ಹೇಳಿ ಗಣಪತಿಗೆ ನಾವು ಸಂಕಲ್ಪ ಸೇವೆಯನ್ನು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಪೂಜೆ ಮಾಡ್ಕೊಳ್ಬೇಕು. ಇಲ್ಲಿ ಗಣಪತಿಗೆ ನಾನು ಅರ್ಶಿನ, ಕುಂಕುಮ ಮತ್ತು ಕೆಂಪು ಅಕ್ಷತೆ ಅಕ್ಷತೆಗೆ ಹಾಕುವಾಗ ನಾನು ನಮಸ್ಕಾರ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಅಂದರೆ ನನ್ನ ಪೂಜೆಗೆ ಯಾವುದೇ ರೀತಿ ತೊಂದರೆ ಆಗದೇ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ನಾನಿಲ್ಲಿ ಗಣಪತಿಗೆ ಅಕ್ಷತೆಯನ್ನು ಹಾಕ್ತಾಯಿದ್ದೀನಿ. ಈ ರೀತಿಯೇ ನೀವು ಕೂಡ ಮಾಡ್ಕೊಳ್ಬೇಕು. ಯಾಕೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಇದನ್ನೆಲ್ಲ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಏಳು ದಿನ ಸಂಕಲ್ಪ ಸೇವೆಯನ್ನು ಮಾಡಿದ ಮೇಲೆ ನಾನು ನಿಮಗೆ ಈ ಸೇವೆ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಆಗ ಇದನ್ನು ಒಂದು ಪ್ಲೇ ಲಿಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಸಂಕಲ್ಪ ಸೇವೆಯ ಹೆಸರು ಹಾಕ್ಬಿಟ್ಟು ಒಂದು ಪ್ಲೇಲಿಸ್ಟಲ್ಲಿ ನಾನು ಏಳು ದಿನದ ಸಂಕಲ್ಪ ಸೇವೆಯ ವಿಡಿಯೋನ ಆ ಒಂದು ಪ್ಲೇಲಿಸ್ಟಲ್ಲಿ ನಿಮಗೆ ಸಿಗೋ ಥರ, ಅಂದರೆ ಮೊದಲನೇ ದಿನ ಯಾವ ಥರ ಪೂಜೆ ಮಾಡಬೇಕು, ಎರಡನೇ ದಿನ ಯಾವ ಥರ ಮಾಡ್ಕೊಳ್ಬೇಕು, ಅದೇ ರೀತಿ ಏಳು ದಿನ ಯಾವ ಥರ ಮಾಡ್ಕೊಳ್ಬೇಕು ಅಂತ ಫುಲ್ ಪ್ಲೇಲಿಸ್ಟನ್ನು ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಆಗ ನಿಮಗೆ ಒಂದು ವ್ರತ ಪ್ರಾರಂಭ ಮಾಡುವಾಗ ನಿಮಗೆ ಸುಲಭ ಆಗುತ್ತೆ. ಆ ಪ್ಲೇಲಿಸ್ಟ್ ಒಂದನ್ನು ನೀವು ಪ್ರತಿದಿನ ಫಾಲೋ ಮಾಡಿದ್ರೆ ಸಾಕಾಗತ್ತೆ. ಹಾಗಾಗಿ ನಾನು ಈ ವಿಡಿಯೋಗಳಲ್ಲಿ ನಿಮಗೆ ನನ್ನ ನಿತ್ಯದ ಸೇವೆ ಬಗ್ಗೆ ಮಾಹಿತಿ ಕೊಡೋದ್ರ ಜೊತೆಗೆ ನನ್ನ ಪೂಜೆನೂ ಕೂಡ ನಿಮಗೆ ತೋರಿಸುವಂಥದ್ದನ್ನು ಮಾಡ್ತಾಯಿದ್ದೀನಿ. ಇದನ್ನೇ ಫಾಲೋ ಮಾಡ್ಕೊಂಡು ನೀವು ಮಾಡಿದ್ರೆ ಆಯಿತು. ಈಗ ನಾನು ಗಣಪತಿಗೆ ಪೂಜೆ ಮಾಡ್ಕೊಂಡಿದ್ದೀನಿ ಮೊದಲನೇದಾಗಿ. ಈಗ ನೆಕ್ಸ್ಟು ನಾನು ಮತ್ತೆ ಕೆಂಪು ಅಕ್ಷತೆಯನ್ನು ಕೈಯಲ್ಲಿ ಇಟ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ ರಾಯರ ಹತ್ರ. ನನಗೆ ಯಾವ ಒಂದು ಕೆಲಸ ಆಗಬೇಕಾಗಿದೆ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ರಾಯರ ಬೃಂದಾವನಕ್ಕೆ ಅಕ್ಷತೆಯನ್ನು ಸಮರ್ಪಣೆ ಮಾಡ್ತಾಯಿದ್ದೀನಿ ಸಂಕಲ್ಪ ಮಾಡಿಕೊಂಡು. ನಾನಿಲ್ಲಿ ಯಾವುದೇ ರೀತಿ ಸಂಕಲ್ಪ ಮಾಡ್ಕೊಳ್ತಾ ಇಲ್ಲ, ಅಂದರೆ ನನಗೆ ಯಾವುದೇ ರೀತಿ ಕೋರಿಕೆಗಳನ್ನ ನಾನಿಟ್ಟು ಕೇಳ್ಕೊಳ್ತಾ ಇಲ್ಲ. ನಾನು ಯಾವತ್ತೂ ಕೂಡ ಆ ರೀತಿ ಕೋರಿಕೆ ಇಟ್ಟು ಸೇವೆಯನ್ನು ಮಾಡಲ್ಲ ರಾಯರಿಗೆ. ನೀವು ನಿಮ್ಮ ಮನಸ್ಸಲ್ಲಿ ಏನು ಕೋರಿಕೆ ಇದೆ ಅಲ್ಲ, ಏನಾಗಬೇಕು ಅಂತ ನೀವು ಅಂದ್ಕೊಂಡಿರ್ತೀರ, ಅದನ್ನು ಮನಸ್ಸಿನಲ್ಲಿ ಕೋರಿಕೆಯನ್ನು ಹೇಳಿಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ರಾಯರಿಗೆ ಅಕ್ಷತೆಯನ್ನು ಸಮರ್ಪಣೆ ಮಾಡಬೇಕು. ಈ ರೀತಿಯಾಗಿ ನನಗೆ ಕೋರಿಕೆ ಇದೆ, ಅದನ್ನು ನೀವು ನನ್ನ ಏಳು ದಿನ ಸಂಕಲ್ಪ ಸೇವೆ ಮುಗಿಯುವಷ್ಟರಲ್ಲಿ ನನಗೆ ನೆರವೇರಿಸ್ಕೊಡಿ ಅಂತ ಹೇಳಿ ರಾಯರಲ್ಲಿ ನೀವು ಸಂಕಲ್ಪ ಮಾಡಿಕೊಂಡು ಅಕ್ಷತೆಯನ್ನು ರಾಯರಿಗೆ ಸಮರ್ಪಣೆ ಮಾಡಬೇಕು. ಈ ದಿನ ಮೊದಲನೇ ದಿನ ನೀವು ತಲೆಗೆ ಸ್ನಾನವನ್ನು ಮಾಡ್ಕೊಳ್ಬೇಕು, ಸರಿನಾ? ತಲೆಗೆ ಸ್ನಾನ ಮಾಡಿಕೊಂಡು ಈ ಒಂದು ಸಂಕಲ್ಪ ಸೇವೆಯನ್ನು ಪ್ರಾರಂಭ ಮಾಡಬೇಕು. ನಿತ್ಯವಾಗಿ ನಾವು ತಲೆಗೆ ಸ್ನಾನ ಮಾಡಬಹುದಾ ಅಂದರೆ ಖಂಡಿತ ನಿಮ್ಮಿಷ್ಟ, ಮಾಡಬಹುದು. ನಿಮ್ಮ ಕೈಯಲ್ಲಿ ಶಕ್ತಿ ಇದೆ ಅಂದರೆ ಖಂಡಿತ ನಿತ್ಯವಾಗಿ ತಲೆಗೆ ಸ್ನಾನ ಮಾಡಬಹುದು. ಇದಿಷ್ಟನ್ನು ಮಾಡಿದ ಮೇಲೆ ನಾನು ರಾಯರಿಗೆ ಆರತಿಯನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ನೀವು ನೈವೇದ್ಯಕ್ಕೆ ಒಂದು ಲೋಟ ಹಾಲಿಟ್ಟರು ಸಾಕು, ಇಲ್ಲ ಒಂದು ಬಾಳೆಹಣ್ಣು ಇಟ್ಟರು ಸಾಕು. ಹಾಲನ್ನು ಈ ಕಡೆ ಇಟ್ಟಿದ್ದೀನಿ, ಅದು ನಿಮಗೆ ಕಾಣಿಸ್ತಾ ಇಲ್ಲ. ನಾನು ನೈವೇದ್ಯಕ್ಕೆ ಹಾಲು ಮಾತ್ರ ಇಟ್ಟಿದ್ದೀನಿ ಇವತ್ತು, ಸರಿನಾ? ನಿಮಗೆ ಎಷ್ಟು ಸರಳವಾಗಿ ಹೇಳ್ಕೊಡೋಕ್ಕೆ ಸಾಧ್ಯ ಆ ರೀತಿ ಹೇಳ್ಕೊಡ್ತಾ ಇದ್ದೀನಿ ಸೇವೆಯನ್ನು. ತುಂಬ ಜನ ಹೇಳ್ತಾ ಇರ್ತೀರಾ ನಮಗೆ ಏಳು ವಾರದ ಮಾಡೋಕ್ಕಾಗಲ್ಲ, ಒಂಬತ್ತು ವಾರದ ಮಾಡೋಕ್ಕಾಗಲ್ಲ, ಐದು ವಾರದ ಮಾಡೋಕ್ಕಾಗಲ್ಲ ಮೇಡಮ್, ಯಾಕಂದರೆ ಒಂದು ಪೀರಿಯಡ್ಸ್ ಬರುತ್ತೆ, ಇನ್ನೊಂದು ನಮ್ಮನೆಯಲ್ಲಿ ಆ ರೀತಿ ಆಹಾರ ಪದ್ಧತಿಗಳಿಲ್ಲ, ನಮಗೆ ಅದು ಕೇಳೋದಿಲ್ಲ, ಮನೇಲಿ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಅಂತ ಹೇಳಿ ಸ್ವಲ್ಪ ಸಮಸ್ಯೆಗಳನ್ನ ಹೇಳ್ತಾ ಇರ್ತೀರಾ. ಹಾಗಾಗಿ ಚಿಕ್ಕದಾಗಿ ಏಳು ದಿನದಲ್ಲಿ ನಾವು ಒಂದು ಸಂಕಲ್ಪ ಸೇವೆಯನ್ನು ರಾಯರಿಗೆ ಹೇಗೆ ಮಾಡಬಹುದು ಅಂತ ಇದರಲ್ಲಿ ಹೇಳ್ಕೊಡ್ತಾ ಇದ್ದೀನಿ ನಿಮಗೆ. ಇನ್ನು ಇದರಲ್ಲಿ ಏನಾದರೂ ನಾವು ಪಾಲನೆ ಮಾಡಬೇಕಾ ಅನ್ನೋದಾದರೆ ಅದೆಲ್ಲವೂ ಕೂಡ ನಿಮ್ಮ ಮನಸ್ಸಿಗೆ ಬಿಟ್ಟಂಥದ್ದು. ಆದರೆ ಆಹಾರದ ಪಾಲನೆ ಮಾತ್ರ ಖಂಡಿತ ಮಾಡಬೇಕು ರಾಯರಿಗೆ. ಜೊತೆಗೆ ನೀವು ಬ್ರಹ್ಮಚರ್ಯವನ್ನು ಪಾಲನೆ ಮಾಡ್ತೀರಿ ಅಂದರೆ ತುಂಬ ಒಳ್ಳೆಯದು. ಪಾಲನೆ ಮಾಡಿದ್ರೆ ತುಂಬಾ ಒಳ್ಳೆಯ ಅನುಗ್ರಹ ನಿಮಗೆ ಆಗತ್ತೆ. ಯಾಕಂದರೆ ರಾಯರು ಯತಿಗಳಾಗಿರೋದ್ರಿಂದ ನಾವೆಷ್ಟು ಶ್ರದ್ಧೆ ಭಕ್ತಿಯಿಂದ ಸೇವೆಯನ್ನು ಮಾಡ್ತೀವಿ ಅಷ್ಟು ನಮಗೆ ಒಳಿತಾಗತ್ತೆ ಅನ್ನುವಂಥದ್ದು ಸತ್ಯ. ಈ ರೀತಿಯಾಗಿ ನಾವು ಆರತಿಯನ್ನು ಮಾಡಿದ್ಮೇಲೆ ನಾನೊಂದು ಶ್ಲೋಕವನ್ನು ಕೂಡ ಪಾರಾಯಣ ಮಾಡ್ತಾಯಿದ್ದೀನಿ. ಅದನ್ನು ಹನ್ನೊಂದು ಬಾರಿ ಪಾರಾಯಣ ಮಾಡ್ತಾಯಿದ್ದೀನಿ. ಆ ಶ್ಲೋಕದ ಮಾಹಿತಿ ಕೂಡ ನಾನು ನಿಮಗೆ ನಾನು ಏಳು ದಿನ ಕಂಪ್ಲೀಟ್ ಮಾಡಿದ್ಮೇಲೆ ಒಂದು ಪೂರ್ತಿಯಾಗಿ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದನ್ನು ಕೂಡ ನಾನು ಪ್ಲೇಲಿಸ್ಟಲ್ಲಿ ಆ್ಯಡ್ ಮಾಡ್ತೀನಿ, ಸರಿನಾ? ಯಾಕೆ ನಾನು ಈ ತೀರ ಈ ಥರ ಮಾಡ್ತಾಯಿದ್ದೀನಿ ಅಂದರೆ, ನಾನು ಎಷ್ಟೇ ಸರಳವಾಗಿ ಹೇಳಿದ್ರೂ ಕೂಡ ಕೆಲವರಿಗೆ ಕನ್ಫ್ಯೂಷನ್ ಆಗುತ್ತೆ, ಹಿಂಗೆ ಮಾಡಬೇಕಾ, ಹಂಗೆ ಮಾಡಬೇಕಾ, ಅದು ಮಾಡಬೇಕಾ, ಇದು ಮಾಡಬೇಕಾ ಅಂತ ಕೇಳ್ತಾ ಇರ್ತಾರೆ. ಹಾಗಾಗಿ ನಾನು ವೀಡಿಯೋಗಳ ಮುಖಾಂತರನೇ ನಿಮಗೆ ಸೇವೆಯನ್ನು ಮಾಡೋದನ್ನು ಹೇಳ್ಕೊಡೋಣ ಅಂತ ಹೇಳಿ ಈ ರೀತಿಯಾಗಿ ಪ್ರಾರಂಭ ಮಾಡ್ಕೊಂಡಿದ್ದೀನಿ. ಈ ಒಂದು ವಿಡಿಯೋಗಳಲ್ಲಿ ನಾನೇನು ನಿತ್ಯವಾಗಿ ಮಾಡ್ತೀನಲ್ವ ಈ ಸೇವೆಯನ್ನು, ಈ ವಿಡಿಯೋಗಳಲ್ಲಿ ನಿಮಗೇನು ಡೌಟ್ ಬರುತ್ತೆ ಆ ಡೌಟ್ಗಳೆಲ್ಲ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅದನ್ನು ನಾನು ನೋಟ್ ಡೌನ್ ಮಾಡಿಕೊಂಡು ಏಳು ದಿನ ಕಂಪ್ಲೀಟ್ ಆದಮೇಲೆ ನನ್ನ ಸೇವೆ ಆವಾಗ ಒಂದು ನಾನು ನಿಮಗೆ ವೀಡಿಯೋ ಹಾಕ್ತೀನಿ, ಯಾವ ರೀತಿ ನೀವು ಪ್ರಾರಂಭ ಮಾಡಬೇಕು ಅದೆಲ್ಲ ನಾನೊಂದು ವೀಡಿಯೋ ಹಾಕ್ತೀನಿ, ಏನೇನೆಲ್ಲ ಮಾಡಬೇಕು ಅಂತ. ಈ ಒಂದು ಕಮೆಂಟ್ಗಳಿಗೆ ನಾನು ಆ ವಿಡಿಯೋದಲ್ಲಿ ಉತ್ತರ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ, ಸರಿನಾ? ಆವಾಗ ನಿಮ್ಗೆ ಯಾವುದೇ ಡೌಟ್ಗಳು ಇರೋದಿಲ್ಲ ಪೂಜೆ ಮಾಡುವಾಗ. ಹಾಗಾಗಿ ನಾನು ಈ ಒಂದು ವಿಡಿಯೋಗಳನ್ನು ಮಾಡಬೇಕು ಅಂತ ಹೇಳಿ ಪ್ರಾರಂಭ ಮಾಡ್ತಾಯಿದ್ದೀನಿ. ಇದು ನಿಮಗೆ ತುಂಬ ಅನುಕೂಲ ಆಗುತ್ತೆ. ಜೊತೆಗೆ ನಿತ್ಯವಾಗಿ ನಾನು ಮಾಡ್ತಿರುವಂಥ ಈ ಸೇವೆಯನ್ನು ನೀವು ಕೂಡ ಕಣ್ತುಂಬ್ಕೊಳ್ಳಿ. ಕುಳಿತಿರೋ ಜಾಗದಲ್ಲಿ ನೀವು ನಮಸ್ಕಾರ ಮಾಡ್ಕೊಳ್ಳಿ ರಾಯರಿಗೆ. ಈ ನಿತ್ಯ ಸೇವೆಯ ಬಗ್ಗೆ ನಾನು ವಿಡಿಯೋಗಳನ್ನು ಪ್ರತಿನಿತ್ಯ ಹಾಕ್ತಾ ಹೋಗ್ತೀನಿ ನಿಮಗೆ, ಸರಿನಾ? ನಿಮಗೆ ಇದು ತುಂಬ ಹೆಲ್ಪ್ ಆಗುತ್ತೆ, ಸರಿನಾ?
ಇದೇ ರೀತಿ ಮೊದಲನೇ ದಿನದ ನನ್ನ ಸಂಕಲ್ಪ ಸೇವೆ ಈ ರೀತಿಯಾಗಿ ನಾನು ಮಾಡ್ಕೊಂಡಿದ್ದೀನಿ. ನೀವು ಕೂಡ ಪ್ರತಿನಿತ್ಯ ನೋಡಿ ಮಾಡ್ಕೊಳ್ಬಹುದು. ಏಳು ದಿನ ಕಾಯಿರಿ, ನಿಮಗೆ ಆ ಉತ್ಸಾಹ ಹುಮ್ಮಸ್ಸು ಎಲ್ಲ ಬರಲಿ, ನಾನು ಕೂಡ ಮಾಡಬೇಕು ಈ ಸೇವೆಯನ್ನು ಅಂತ. ಆವಾಗ ಇನ್ನೂ ಹೆಚ್ಚಿನ ಅನುಗ್ರಹ ನೀವು ಪಡ್ಕೊಳ್ತೀರ, ಸರಿನಾ? ನಾಳಿನ ಎರಡನೇ ದಿನದ ಸಂಕಲ್ಪ ಸೇವೆ ಜೊತೆಗೆ ಮತ್ತೆ ಸಿಗ್ತೀನಿ. ನಮಸ್ಕಾರ.